ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಈಗ ಯಾಕೋ ದೇಶದ ಸ್ಟಾರ್ಟ್ಅಪ್ಗಳ ವಿರುದ್ಧ ಹರಿಹಾಯ್ದಿದ್ದಾರೆ. ಇದು ಒಂದ್ ರೀತಿ ಸರ್ಕಾರದ ಸೋಲಿಗೆ ಇನ್ಯಾರೋ ಬಡಪಾಯಿಗಳನ್ನ ಹೊಣೆ ಮಾಡುವ ಹಾಗಿದೆ. ಭಾರತೀಯ ಸ್ಟಾರ್ಟ್ಅಪ್ಗಳು ಬಹಳ ಕಡಿಮೆ ಮಟ್ಟದವು ಅನ್ನುವಂತೆ ಅವರು ಬಹಿರಂಗವಾಗಿಯೇ ಹೇಳಿದ್ದಾರೆ. ಆದರೆ ಇದಕ್ಕಾಗಿ ಅವರು ಉದ್ಯಮ ವಲಯದ ತೀಕ್ಷ್ಣ ಟೀಕೆಗೂ ತುತ್ತಾಗಿದ್ದಾರೆ. ಉದ್ಯಮ ವಲಯದ ಪ್ರಮುಖರು ಸರಿಯಾಗೇ ಗೋಯಲ್ ಹೇಳಿಕೆಗೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಭಾರತದ ಸ್ಟಾರ್ಟ್ಅಪ್ ಬಗ್ಗೆ ಇದ್ದಕ್ಕಿದ್ದಂತೆ ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಬಹಿರಂಗವಾಗಿಯೇ ಲೇವಡಿ ಮಾಡಿದ್ದಾರೆ. ದೇಶದಲ್ಲಿನ ಅನೇಕ ಸ್ಟಾರ್ಟ್ಅಪ್ಗಳು food delivery, betting, fantasy sports ಅಪ್ಲಿಕೇಶನ್ಗಳ ಮೇಲೇನೆ ಗಮನ ಇಟ್ಟಿದ್ರೆ ಚೀನಾದವರು ಇವಿ, ಬ್ಯಾಟರಿ ತಂತ್ರಜ್ಞಾನ, ಸೆಮಿಕಂಡಕ್ಟರ್ಗಳು ಮತ್ತು ಎಐಗಳ ಸಾಧನೆ ಮಾಡ್ತಿದ್ದಾರೆ ಅಂತ ಗೋಯಲ್ ಹೇಳಿದ್ದಾರೆ. ಗುರುವಾರ ದೆಹಲಿಯಲ್ಲಿ ನಡೆದ ಸ್ಟಾರ್ಟ್ಅಪ್ ಮಹಾಕುಂಭದಲ್ಲಿ ಮಾತನಾಡಿದ ಗೋಯಲ್, ದೇಶ ತಾಂತ್ರಿಕ ಪ್ರಗತಿಗೆ ಶ್ರಮಿಸುವ ಬದಲು ಕಡಿಮೆ ಸಂಬಳದ ಗಿಗ್ ಜಾಬ್ಗಳಿಗೆ ತೃಪ್ತವಾಗ್ತಿದೆಯಾ ಅಂತ ಪ್ರಶ್ನಿಸಿದ್ದಾರೆ. ನಾವು ಐಸ್ ಕ್ರೀಮ್ ಅಥವಾ ಚಿಪ್ಸ್ ಮಾಡಬೇಕಾ, ದುಕಾನ್ದಾರಿ ಮಾಡಿದ್ರೆ ಸಾಕಾ ಅಂತ ಒರಟಾಗಿ ಕೇಳಿದ್ದಾರೆ. ಸ್ಟಾರ್ಟ್ಅಪ್ಗಳು ತಮ್ಮ ಉದ್ದೇಶದ ಬಗ್ಗೆ ಮರು ಯೋಚನೆ ಮಾಡಬೇಕು ಅಂತ ಒತ್ತಾಯಿಸಿರುವ ಅವರು, ಡೆಲಿವರಿ ಹುಡುಗರ ಕೆಲಸ ಮಾಡ್ಕೊಂಡಿದ್ರೆ ಸಾಲದು, ಅದು ಸ್ಟಾರ್ಟ್ಅಪ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಚೀನಾದಲ್ಲಿನ ನವೋದ್ಯಮಗಳು AI ಮತ್ತು ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿವೆ ಅಂತ ಹೇಳಿದ ಗೋಯಲ್, ಭಾರತೀಯ ನವೋದ್ಯಮಗಳು ವಾಸ್ತವ ಏನು ಅಂತ ನೋಡ್ಕೊಳ್ಬೇಕಾದ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಸ್ಟಾರ್ಟ್ಅಪ್ ಹೆಸರಿನಲ್ಲಿ ಫುಡ್ ಡೆಲಿವರಿ ಅಪ್ಲಿಕೇಶನ್ಗಳನ್ನೇ ನೋಡ್ತಿದೀವಿ, ನಿರುದ್ಯೋಗಿ ಯುವಕರನ್ನ ಅಗ್ಗದ ಕಾರ್ಮಿಕರನ್ನಾಗಿ ಮಾಡ್ತಿದೀವಿ, ಆದ್ರೆ ಶ್ರೀಮಂತರು ಮನೆಯಿಂದ ಹೊರಗೆ ಹೋಗದೆ ಊಟ ಆರ್ಡರ್ ಮಾಡ್ತಾರೆ ಅಂತ ಗೋಯಲ್ ಹೇಳಿದ್ದಾರೆ. ಇ-ಕಾಮರ್ಸ್ ಮೀರಿ ಹೊಸದರತ್ತ ಗಮನ ಹರಿಸಬೇಕಿದೆ. ಭಾರತದಲ್ಲಿ ಸೀಮಿತ ಸಂಖ್ಯೆಯ ಡೀಪ್ ಟೆಕ್ ಸ್ಟಾರ್ಟ್ಅಪ್ಗಳಿವೆ, ಅಂಥವು ದೇಶದಲ್ಲಿ 1,000 ಮಾತ್ರ ಅನ್ನೋದು ಆತಂಕಕಾರಿ ಅಂತ ಹೇಳಿದ್ದಾರೆ. ನವೋದ್ಯಮಗಳು ಭವಿಷ್ಯಕ್ಕಾಗಿ ರಾಷ್ಟ್ರವನ್ನ ಸಿದ್ಧಪಡಿಸುವತ್ತ ಗಮನ ಹರಿಸಬೇಕು ಎಂದ ಅವರು, ಸ್ಟಾರ್ಟ್ಅಪ್ನ ಒಳ್ಳೊಳ್ಳೆಯ ಪರಿಕಲ್ಪನೆಗಳನ್ನ 25 ಲಕ್ಷ 50 ಲಕ್ಷ ರೂಪಾಯಿಗಳಿಗೆ ವಿದೇಶಿ ಕಂಪನಿಗೆ ಮಾರಾಟ ಮಾಡಲಾಗಿದೆ ಅಂತ ತಿಳಿದಾಗ ದುಃಖವಾಗತ್ತೆ ಅಂತ ಹೇಳಿದ್ದಾರೆ. ಗೋಯಲ್ ಮಾತಿಗೆ ಉದ್ಯಮ ವಲಯದ ಪ್ರಮುಖರು ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೆಪ್ಟೋ ಸಿಇಒ ಅದಿತ್ ಪಲೀಚಾ ಮತ್ತು ಮಾಜಿ ಇನ್ಫೋಸಿಸ್ನ ಕಾರ್ಯನಿರ್ವಾಹಕ ಮೋಹನ್ ದಾಸ್ ಪೈ ಅವರಂತಹ ಪ್ರಮುಖರು ಗೋಯಲ್ ಹೇಳಿಕೆಯನ್ನ ಟೀಕಿಸಿದ್ದಾರೆ. ಕ್ವಿಕ್ ಕಾಮರ್ಸ್ ವೇದಿಕೆಯ ಸಹ ಸಂಸ್ಥಾಪಕರು ಆಗಿರುವ ಪಲೀಚಾ, ಗ್ರಾಹಕ ಇಂಟರ್ನೆಟ್ ಸ್ಟಾರ್ಟ್ಅಪ್ಗಳನ್ನ ಟೀಕಿಸೋದು ಮತ್ತು ಅವುಗಳನ್ನ ಅಮೆರಿಕ ಅಥವಾ ಚೀನಾದಲ್ಲಿನ ತಾಂತ್ರಿಕ ಪ್ರಗತಿಯೊಂದಿಗೆ ಹೋಲಿಸೋದು ಸುಲಭ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಎಕ್ಸ್ನಲ್ಲಿ ಈ ಬಗ್ಗೆ ಬರೆದಿರುವ ಪಲೀಚಾ, ಸರ್ಕಾರ ಸ್ಥಳೀಯ ಉದ್ಯಮಶೀಲರು ಮಾಡ್ತಿರೋದನ್ನ ಬೆಂಬಲಿಸಬೇಕು, ತಂತ್ರಜ್ಞಾನ ಕ್ರಾಂತಿ ತರೋಕೆ ಯತ್ನಿಸ್ತಿರೋರನ್ನ ಹಗುರವಾಗಿ ನೋಡಬಾರದು ಅಂತ ಹೇಳಿದ್ದಾರೆ. ನಾವು ಉತ್ತಮ ತಂತ್ರಜ್ಞಾನ ಕ್ರಾಂತಿಗಳ ಭಾಗವಾಗ ಬಯಸಿದ್ರೆ ಮೊದಲು ಇಂಟರ್ನೆಟ್ ಸ್ಟಾರ್ಟ್ಅಪ್ಗಳಲ್ಲಿ ಯಶಸ್ಸು ಸಾಧಿಸಬೇಕು, ಅದು ನೂರಾರು ಮಿಲಿಯನ್ ಡಾಲರ್ಗಳನ್ನ ಗಳಿಸುತ್ತೆ ಅಂತ ಹೇಳಿದ್ದಾರೆ. ಸರ್ಕಾರ ಮತ್ತು ದೇಶದ ದೊಡ್ಡ ಬಂಡವಾಳ ಪೋಲ್ಗಳ ಮಾಲೀಕರು ಇಲ್ಲಿನ ಹೊಸ ಉದ್ಯಮಿಗಳ ಕೆಲಸವನ್ನ ಬೆಂಬಲಿಸಬೇಕಾಗಿದೆ, ನಾಳೆ ಸಾಧನೆ ಮಾಡಲಿರುವ ಅಂಥವರನ್ನ ಕಡೆಗಣಿಸಕೂಡದು ಅಂತ ಹೇಳಿದ್ದಾರೆ. ಮೋಹನ್ ದಾಸ್ ಪೈ ಕೂಡ ಗೋಯಲ್ ಮಾತನ್ನ ಟೀಕಿಸಿದ್ದಾರೆ. ಭಾರತೀಯ ಸ್ಟಾರ್ಟ್ಅಪ್ಗಳನ್ನ ಕಡಿಮೆಯವು ಅಂತ ಭಾವಿಸಬಾರದು ಅಂತ ಅವರು ಹೇಳಿದ್ದಾರೆ. ಡೀಪ್ ಟೆಕ್ ಸ್ಟಾರ್ಟ್ಅಪ್ಗಳ ಬಗ್ಗೆ ಹೇಳುವಾಗ ಅದರ ಬೆಳವಣಿಗೆಗೆ ಸರ್ಕಾರ ಏನಾದರೂ ಸಹಾಯ ಮಾಡಿದ್ಯಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಹೀಗೆ ಹೋಲಿಸೋದು ಸರಿಯಲ್ಲ, ನಮ್ಮ ಸ್ಟಾರ್ಟ್ಅಪ್ಗಳು ಕಡಿಮೆ ಮಟ್ಟದವು ಅಂತ ಭಾವಿಸಬಾರದು. ಆದ್ರೆ ಭಾರತದಲ್ಲಿ ಡೀಪ್ ಟೆಕ್ ಸ್ಟಾರ್ಟ್ಅಪ್ಗಳು ಬೆಳೆಯೋಕೆ ಮಂತ್ರಿಯಾಗಿ ಅವರೇನ್ ಮಾಡಿದ್ದಾರೆ ಅಂತ ತಮ್ಮನ್ನ ತಾವೇ ಕೇಳ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಕೆಲಸ ಮಾಡ್ತಿರೋರ್ ಕಡೆ ಬೆರಳು ತೋರಿಸೋದು ಸುಲಭ ಅಂತ ಪೈ ಟೀಕಿಸಿದ್ದಾರೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನೂ ಕೂಡ ಟೀಕಿಸಿರುವ ಪೈ, ಹಲವು ವರ್ಷಗಳಿಂದ ಸ್ಟಾರ್ಟ್ಅಪ್ಗಳು ಏಂಜಲ್ ತೆರಿಗೆಯ ಕಾಟ ಅನುಭವಿಸ್ತಲೇ ಇವೆ ಅಂತ ಹೇಳಿದ್ದಾರೆ. ಹಲವು ವರ್ಷಗಳಿಂದ ಏಂಜಲ್ ತೆರಿಗೆ ನಮ್ಮ ಸ್ಟಾರ್ಟ್ಅಪ್ಗಳಿಗೆ ದೊಡ್ಡ ಕಿರುಕುಳ ಆಗಿದೆ. ದತ್ತಿ ಹೂಡಿಕೆ ಮಾಡೋಕೆ ಅವಕಾಶ ಕೊಡ್ತಿಲ್ಲ. ಆರ್ಬಿಐ ಸತತವಾಗಿ ವಿದೇಶಿ ಹೂಡಿಕೆದಾರರಿಗೆ ಹಣ ರವಾನೆ ವಿಷಯಕ್ಕೆ ಕಿರುಕುಳ ನೀಡ್ತಿದೆ. ಈ ಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳದಂತವರು ನಮ್ಮ ಹಣಕಾಸು ಸಚಿವರಾಗಿದ್ದಾರೆ ಅಂತ ಪೈ ಟೀಕಿಸಿದ್ದಾರೆ. ಪಿಯೂಷ್ ಗೋಯಲ್ ಹೇಳಿರೋದು ಸರಿಯಾಗಿಯೇ ಇದೆ. ಆದರೆ ದೇಶದ ಸ್ಟಾರ್ಟ್ಅಪ್ಗಳನ್ನ ಟೀಕಿಸುವ ಮೊದಲು ದೇಶದಲ್ಲಿ ತಂತ್ರಜ್ಞಾನ ಕ್ರಾಂತಿ ತರೋಕೆ ಏನಾದ್ರೂ ಸೂಕ್ತ ವಾತಾವರಣವನ್ನಾಗಲಿ, ಅದಕ್ಕೆ ಬೇಕಾದ ಪ್ರೇರಣೆಯನ್ನಾಗ್ಲಿ ತಮ್ಮ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಕೊಟ್ಟಿದೆಯಾ ಅಂತ ಪಿಯೂಷ್ ಗೋಯಲ್ ತಮ್ಮನ್ನ ತಾವೇ ಕೇಳ್ಕೊಳ್ಬೇಕಾಗಿದೆ. ಗಟಾರಾದ ಗ್ಯಾಸ್ನಿಂದ ಚಾ ಮಾಡಬಹುದು ಅಂತ ಒಂದು ದೇಶದ ಪ್ರಧಾನಿ ಭಾಷಣ ಮಾಡಿದ್ರೆ ಆ ದೇಶ ಚೀನಾವನ್ನ ತಂತ್ರಜ್ಞಾನದಲ್ಲಿ ಹಿಂದಿಕ್ಕುವ ಸಾಧನೆ ಮಾಡೋಕೆ ಸಾಧ್ಯನಾ? ದೇಶದ ಅತ್ಯುನ್ನತ ತಂತ್ರಜ್ಞಾನ ಸಂಸ್ಥೆ ಐಐಟಿ, ಅದರ ನಿರ್ದೇಶಕರೇ ಗೋಮೂತ್ರದಲ್ಲಿ ಔಷಧೀಯ ಗುಣಗಳಿವೆ ಅಂತ ಹೇಳಿದ್ರೆ ಆ ಐಐಟಿಯಿಂದ ಹೊರಬರುವ ಪದವೀಧರರು ಚೀನಾಗೆ ಸಾಟಿಯಾಗುವ ತಂತ್ರಜ್ಞಾನ ರೂಪಿಸೋಕೆ ಪ್ರೇರೇಪಣೆಯನ್ನ ಪಡೀತಾರ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.